ಕಾರಣವಾದಂತಹ ಸೂಕ್ಷ್ಮಾಣುಜೀವಿ ಅಂದ್ರೆ ಡೆಂಗೂ ವೈರಸ್. ಡೆಂಗೂ ವೈರಸ್ ಹಂಗಾರೆ ಇದು ಯಾವ ಸೊಳ್ಳೆಯಿಂದ ಹರಡುತ್ತದೆ? ಯಾವ ಸೊಳ್ಳೆ? ಹರಡುವಂತ ಮಾರ್ಗ ಬೇರೆ, ಬರುವಂತ ಮಾರ್ಗ ಬೇರೆ, ಹರಡುವಂತ ಮಾರ್ಗ ಬೇರೆ. ಯಾವ ಸೊಳ್ಳೆಯಿಂದ ಹರಡುತ್ತಂದ್ರೆ ಈಜಿಪ್ಟ್ ಇ ಡಿ ಸಿ ನೋಡಿ, ಇ ಡಿ ಸಿ ಈಜಿಪ್ಟ್ ಎಂಬ ಸೊಳ್ಳೆಯಿಂದ ಒಬ್ಬರಿಂದ ಮತ್ತೊಬ್ಬರಿಂದ ಹರಡುತ್ತದೆ. ಇನ್ನ ಈ ಸೊಳ್ಳೆ ಎಲ್ಲೇ ವಾಸಿಸುತ್ತದೆ ಅಂದ್ರೆ, ಈ ಸೊಳ್ಳೆ ಸ್ವಚ್ಛವಾದಂತಹ ನೀರಿನಲ್ಲಿ ಮಾತ್ರ ವಾಸಿಸುತ್ತದೆ. ಏಕೆಂದ್ರೆ ಏಕೆಂದ್ರೆ ಇದು ಸ್ವಚ್ಛವಾದಂತಹ ನೀರಿನಲ್ಲಿ ಮಾತ್ರ ಅದೇ ಕುಳಿತುಕೊಳ್ಳಬಹುದು, ಆಹಾರವನ್ನು ಸೇವಿಸಬಹುದು, ಮೊಟ್ಟೆಗಳನ್ನು ಇಡಬಹುದು. ಹಂಗಾರೆ ಕಶ್ಮಲವಾದಂತಹ ನೀರಿನಲ್ಲಿ ಇದು ಮೊಟ್ಟೆ ಇಟ್ಟರೂ ಸಹ ಮೊಟ್ಟೆಗಳು ಆ ಒಂದು ವಾತಾವರಣಕ್ಕೆ ಅನುಗುಣವಾಗಿ ಸತ್ತು ಹೋಗ್ತಾವಂತವು. ಹಂಗಾಗಿ ಈ ಒಂದು ಇಡೀ ಸೊಳ್ಳೆ ಸ್ವಚ್ಛವಾದಂತಹ ನೀರಿನಲ್ಲಿ ಮಾತ್ರ ಮೊಟ್ಟೆ ಇಡುತ್ತದೆ. ಆ ಮೊಟ್ಟೆಗಳು ಸುಮಾರು ಎಂಟರಿಂದ ಹದಿನಾಲ್ಕು ದಿನಗಳ ಒಳಗಾಗಿ ಅವು ಒಡೆದು ಮರಿಗಳಾಗುತ್ತವೆ. ಆ ಮರಿಗಳಿಗೆ ನಾವೇನ್ ಕರಿತೇವೆ? ಲಾರ್ವಾ ಎಂದು ಕರೆಯುತ್ತೇವೆ. ಹೆಂಗಿರ್ತಾರ ನೋಡಿರಿ ಲಾರ್ವಾನ? ಎಲ್ಲರೂ ನೋಡಿರಿ. ಆದ್ರೆ ನಿಮ್ಗೆ ಗೊತ್ತಿಲ್ಲವೇ, ನಾವು ಹಿತ್ತಲ ಒಳಗೆ ಒಂದು ಬಾನಿ ಇಟ್ಬಿಟ್ರೆ, ಬಾನಿ ಸ್ವಲ್ಪ ನೀರ್ ಹಾಕಿರ್ತೇವೆ, ಕೆಳಗೆ ಹೊಂಸಿರ್ತೈತಿ. ಒಂದು ಹದಿನೈದು ದಿವಸ ಬಿಟ್ಟು ನೋಡ್ಬಿಡ್ರಿ, ಅದ್ರಾಗ ಹಿಂದಿನ ಹುಳ ಇರ್ತಾವ. ನಾವು ನೋಡಲ್ಲೇ ಮುಟ್ಬಿಟ್ರೆ ಏನ್ ಮಾಡ್ತಾವ? ತಿರ್ಕೊತವೆ. ಆವ ಲಾರ್ವಾ ಎಲ್ಲ ನೋಡಿರಿ, ಗೊತ್ತಿಲ್ಲ ಅಷ್ಟ ಅದು. ಗೊತ್ತಾಕಿವಿ? ಆ ಲಾರ್ವಾದಿಂದ ಏನ್ ಮಾಡ್ತಂದ್ರೆ ಹರಡುತ್ತದೆ. ಅದಕ್ಕೆ ಈಡಿಸ್ ಎಂಬ ವೈರಸ್ ಈ ಲಾರ್ವಾದ ಮೂಲಕ ಹರಡುತ್ತದೆ ಅಂತ ಹೇಳ್ತಾರೆ. ಹಂಗಾರೆ ಅದು ಪ್ರಮುಖವಾಗಿ ಕಾರಣ ಈಡಿಸ್ ಎಂಬ ವೈರಸ್. ಸೊಳ್ಳೆ ಹಂಗಾರೆ ಈಡಿಸ್ ಸೊಳ್ಳೆ ಕೇಳ್ತಕ್ಕವಿ. ಹಂಗಾಗಿ ಈ ಒಂದು ಡೆಂಗೂ ವೈರಸ್ ಈಡಿಸ್ ಸೊಳ್ಳೆ ನೆನಪಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗತ್ತೆ ನನಗೆ, ಅದಕ್ಕೆ ಲಕ್ಷ್ಯ ಇರಲಿ ನಿಮಗೆ. ಡೆಂಗೂ ವೈರಸ್ ಈಡಿಸ್ ಸೊಳ್ಳೆ ಇದರ ಮೂಲಕ ಹಂಗೆ ಮಾಡ್ತಂದ್ರೆ ಹರಡುತ್ತದೆ. ಇನ್ನ ಇದು ಬಂದಾಗ ಏನ್ ಮಾಡ್ತಾರೆ? ಬಂದಾಗ ಇದು ಮತ್ ಮತ್ತೆ ಲಕ್ಷಣ ತಗರೆ. ಇದು ಬಂದ ತಕ್ಷಣ ಕೆಲವೊಂದು ಮಾಹಿತಿ ಅದಾವ ಇಲ್ಲಿ. ಆ ಮಾಹಿತಿಗಳನ್ನು ಓದ್ತಾನೆ, ಏನೇನು ಬಂದಾಗ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ ಅನ್ನೋದನ್ನ. ನಂಬರ್ ಒಂದೇ, ಆಗಿಂದಾಗೆ ಆಗಿಂದಾಗೆ ಜ್ವರಗಳು ಉಂಟಾಗುವುದು. ನಂಬರ್ ಎರಡು, ತಲೆನೋವು, ಹೆಚ್ಚಾಗಿ ತಲೆನೋವು ಕಾಣುವುದು. ಇನ್ನು ಮೂರನೇದೇ ಮಾಂಸಖಂಡಗಳು.